ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಒಂದು ಇಂಪಾರ್ಟೆಂಟ್ ಸೆಕ್ಟರ್ಗೆ ಸಂಬಂಧಪಟ್ಟಂತೆ ಕವರ್ ಮಾಡ್ತಾ ಇದ್ದೀನಿ. ಈ ಸೆಕ್ಟರ್ ಇವತ್ತು ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಜೊತೆಗೆ ಆ ಪರ್ಫಾರ್ಮೆನ್ಸ್ ಬಂದ ನಂತರ ಈ ಸೆಕ್ಟರ್ಗೆ ಸಂಬಂಧಪಟ್ಟಂತೆ ಒಂದು ಒಳ್ಳೆ ನ್ಯೂಸ್ ಕೂಡ ಬಂದಿದೆ. ಸೊ ಅದ್ರ ಬಗ್ಗೆ ಒಂದಷ್ಟು ವಿಚಾರಗಳನ್ನು ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಗೆಳೆಯರೆ, ನಾನು ಕವರ್ ಮಾಡ್ತಿರುವಂತ ಸೆಕ್ಟರ್ ಯಾವುದು ಅಂತಂದ್ರೆ I T sector. I T stock ಗಳಲ್ಲಿ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು. ಮೊದಲನೇ ವಿಡಿಯೋದಲ್ಲಿ ನಾನು ಇದ್ರ ಬಗ್ಗೆ ಕವರ್ ಮಾಡಿದ್ದೀನಿ ಕೂಡ. ಈ ಪರ್ಫಾರ್ಮೆನ್ಸ್ ಕಂಡು ಬರೋದಕ್ಕೆ ಕಾರಣಗಳೇನಿರ್ಬೋದು, ಅದ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ. ನಂತರ ಸ್ಟಾಕ್ ಗಳ ಪರ್ಫಾರ್ಮೆನ್ಸ್ ಅನ್ನು ಕೂಡ ನೋಡೋಣ. ಮೊದಲಿಗೆ ಇಂಡೆಕ್ಸ್ ಪರ್ಫಾರ್ಮೆನ್ಸ್ ಅನ್ನ ನೋಡೋದಾದ್ರೆ ನಿಫ್ಟಿ I T performance ಅನ್ನ ನೀವು ಇಲ್ಲಿ ನೋಡಬಹುದು. Two point eight three percent positive performance Nifty I T ನಲ್ಲಿ ಕಂಡು ಬಂದಿದೆ ಇವತ್ತು. ಈ ರೀತಿ ಪರ್ಫಾರ್ಮೆನ್ಸ್ ಕಂಡು ಬರ್ಲಿಕ್ಕೆ ಕೆಲವು ಕಾರಣಗಳಿದಾವೆ. ಅದರಲ್ಲಿ ಮೊದಲನೇ ಕಾರಣ ನಾವು ನೋಡೋದಾದ್ರೆ ಮಾರ್ಕೆಟ್ ಸೆಂಟಿಮೆಂಟ್. ನಿಮಗೆ ಗೊತ್ತಿದೆ ಲಾಸ್ಟ್ ಫ್ಯೂ ಡೇಸ್ ಅಲ್ಲಿ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡಿದೆ ಅಂತ. ಸೊ ರಿಸಲ್ಟ್ ಬಂದ ನಂತರ ಒಂಥರ ಪರ್ಫಾರ್ಮೆನ್ಸ್, ರಿಸಲ್ಟ್ ದಿನ ಒಂಥರ ಪರ್ಫಾರ್ಮೆನ್ಸ್. ಸೊ ಈ ರೀತಿ ಮಿಕ್ಸ್ಡ್ ಪರ್ಫಾರ್ಮೆನ್ಸ್ ನಮ್ಮ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಹೈಲಿ ವಾಲಟೈಲ್ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು. ಸೊ ಮಾರ್ಕೆಟ್ ಸೆಂಟಿಮೆಂಟ್ ಸ್ವಲ್ಪ ಕಾಶಿಯಸ್ ಆಗಿದೆ. ಸೊ ಮಾರ್ಕೆಟ್ ಸೆಂಟಿಮೆಂಟ್ ಕಾಶಿಯಸ್ ಆಗಿದ್ರೆ I T stock ಗಳಲ್ಲಿ ಯಾಕೆ ಒಳ್ಳೆ ಪರ್ಫಾರ್ಮೆನ್ಸ್ ಬರಬೇಕು? ಸೊ ಅದಕ್ಕೂ ಕೂಡ ಒಂದು ಕಾರಣ ಇದೆ, ಅದು ವ್ಯಾಲ್ಯೂಯೇಷನ್. ಸೊ ನಿಮಗೆ ಗೊತ್ತಿದೆ ಲಾಸ್ಟ್ ಎರಡು ಎರಡೂವರೆ ವರ್ಷದಿಂದ I T sector struggle ಮಾಡ್ತಾ ಇದೆ. ಹಾಗಾಗಿ ವ್ಯಾಲ್ಯೂಯೇಷನ್ ಕಡಿಮೆ ಇದೆ. ಯೂಶಲಿ ಮಾರ್ಕೆಟ್ ಕಂಡೀಷನ್ ಅನ್ಸರ್ಟೈನ್ ಇದ್ದಾಗ ಬಿಗ್ ಇನ್ವೆಸ್ಟರ್ಸ್ ಏನ್ ಮಾಡ್ತಾರೆ ಅಂತಂದ್ರೆ ಎಲ್ಲಿ ಚೆನ್ನಾಗಿ ಪರ್ಫಾರ್ಮ್ ಮಾಡಿರ್ತೋ ಅಂತ ಕಡೆಯಿಂದ ವಾಪಸ್ ತೆಗಿತಾರೆ ಹಣವನ್ನ. ನಂತರ ಎಲ್ಲಿ ಚೆನ್ನಾಗಿ ಪರ್ಫಾರ್ಮ್ ಮಾಡಿರಲ್ವೋ, ಎಲ್ಲಿ ಸ್ಟಾಕ್ಗಳು ಡಿಸ್ಕೌಂಟ್ ಅಲ್ಲಿ ಸಿಗ್ತಿರ್ತಾವೋ ಅಂತಹ ಕಡೆ ಮೂವ್ ಮಾಡ್ತಾರೆ. ಎಸ್ಪೆಷಲಿ ಅವರು ಮೂವ್ ಮಾಡೋದು ಫಂಡಮೆಂಟಲಿ ಚೆನ್ನಾಗಿರುವಂತ ಕಡೆ, ಸ್ಟ್ರಾಂಗ್ ಇರುವಂತ ಕಡೆ. ಸೊ ಹಾಗಾಗಿ ಇಂತಹ ಅನ್ಸರ್ಟೈನ್ ಕಂಡೀಷನ್ಗಳಲ್ಲಿ ಯಾವ ಸೆಕ್ಟರ್ ಅಂಡರ್ ಪರ್ಫಾರ್ಮೆನ್ಸ್ ಮಾಡಿರುತ್ತೋ ಆ ಸೆಕ್ಟರ್ ಇನ್ಫ್ಲೋ ಜಾಸ್ತಿ ಆಗೋದ್ರಿಂದ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬರುತ್ತೆ. ಆ ಕಂಪನಿಗಳ ಬಿಸ್ನೆಸ್ ಇನ್ನೂ ಇಂಪ್ರೂವ್ ಆಗಿದೆ ಅಲ್ವೋ, ಬಟ್ ಆಟೋಮೆಟಿಕ್ ಆಗಿ ಇನ್ಫ್ಲೋ ಜಾಸ್ತಿ ಬರುತ್ತೆ. ಆಗ ಆ ಸೆಕ್ಟರ್ನ ಸ್ಟಾಕ್ಗಳು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತವೆ. ಸೊ ಅದೇ ರೀತಿ ಶಿಫ್ಟಿಂಗ್ ಇಲ್ಲಿ ಆಗ್ತಾ ಇದೆ. ಸೊ ಇದು ಎರಡನೇ ಕಾರಣ ಆಯ್ತು. ಮೂರನೇ ಕಾರಣ ಇವತ್ತು ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಬಂದಿದೆ. ಇದ್ರ ಬಗ್ಗೆ ಹೋಪ್ಸ್ ಇತ್ತು. ನಾನು ಭಾನುವಾರದ ವಿಡಿಯೋದಲ್ಲೇ ಒಂದು ಪಾಯಿಂಟ್ ಅನ್ನ ಕವರ್ ಮಾಡಿದ್ದೆ. ಅದೇನಂತಂದ್ರೆ E C B, European Central Bank interest rate decision ತಗೊಳ್ಳಿಕ್ಕೆ ಹೊರಟಿತ್ತು. ಅದು ಇವತ್ತು. ಸೊ ಫೈನಲಿ ಔಟ್ಕಮ್ ಬಂದಿದೆ. ಯುರೋಪಿಯನ್ ಸೆಂಟ್ರಲ್ ಬ್ಯಾಂಕ್ ರೇಟ್ ಬಗ್ಗೆ ಡಿಸಿಷನ್ ತಗೊಂಡಿದೆ. ಹಾಗಾದ್ರೆ ರೇಟ್ ಹೈಕ್ ಮಾಡಿದ್ಯಾ, ಕಟ್ ಮಾಡಿದ್ಯಾ ಅಂತ ನೋಡೋದಾದ್ರೆ ಸೊ ನೋಡಬಹುದು ಗೆಳೆಯರೆ, European Central Bank cuts interest rates for the first time since two thousand nineteen. So ಎಲ್ಲರ ಎಕ್ಸ್ಪೆಕ್ಟೇಷನ್ ಇತ್ತು ರೇಟ್ ಕಟ್ ಆಗ್ಬೋದು, E C B rate cut ಮಾಡಬಹುದು ಈ ಮೀಟಿಂಗ್ ಅಲ್ಲಿ ಅಂತ. ನಾನು ಭಾನುವಾರನೇ ಇದನ್ನ ಕವರ್ ಮಾಡಿದ್ದೆ. ನೀವು ನೋಡಿದ್ರೆ ಗೊತ್ತಿರುತ್ತೆ ಭಾನುವಾರದ ವಿಡಿಯೋ. ಎಸ್ಪೆಷಲಿ ನಾನು ಟಾಪ್ ಬ್ರೇಕಿಂಗ್ ನ್ಯೂಸ್ ನ ಕವರ್ ಮಾಡ್ತೀನಿ, ವೀಕ್ಲಿ ಏನೆಲ್ಲ ಇವೆಂಟ್ ಗಳಿದಾವೆ ಅಂತ ಆ ವಿಡಿಯೋದಲ್ಲಿ ಈ ಅಪ್ಡೇಟ್ ಅನ್ನ ಕೊಟ್ಟಿದ್ದೆ. ಹಾಗಾದ್ರೆ ಎಷ್ಟು ಕಟ್ ಮಾಡಿದೆ ಅದನ್ನು ನಾವು ನೋಡೋದಾದ್ರೆ ನೋಡಬಹುದು ಗೆಳೆಯರೆ, ಫೋರ್ ಪಾಯಿಂಟ್ ಫೈವ್ ಇತ್ತು, ಎಕ್ಸ್ಪೆಕ್ಟೇಷನ್ ಇತ್ತು ಫೋರ್ ಪಾಯಿಂಟ್ ಟೂ ಫೈವ್ ಆಗ್ಬೋದು ಅಂತ. ಅಂದ್ರೆ ಪಾಯಿಂಟ್ ಟೂ ಫೈವ್ ಪರ್ಸೆಂಟ್ ಕಡಿಮೆ ಮಾಡಬಹುದು ಅಂತ.
ಸೊ ಅದೇ ರೀತಿ ಕಡಿಮೆ ಆಗಿದೆ. ಡೇಟ್ ಕೂಡ ನೋಡಬಹುದು, ಜೂನ್ ಆರು ಇವತ್ತು. ಇದು ನಮ್ಮ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಬಂದಿರುವಂತ ಅಪ್ಡೇಟ್, ಡ್ಯೂರಿಂಗ್ the market ಬಂದಿರುವಂತ ಅಪ್ಡೇಟ್ ಅಲ್ಲ. ಇದಕ್ಕೆ ರಿಯಾಕ್ಷನ್ ನಮಗೆ ನಾಳೆ ನೋಡ್ಲಿಕ್ಕೆ ಸಿಗುತ್ತೆ. ಸೊ ಎಸ್ಪೆಷಲಿ I T ಕಂಪನಿಗಳಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ. ಯಾಕೆ I T ಕಂಪನಿಗಳಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ ಅನ್ನೋದನ್ನ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ಜಸ್ಟ್ ಕೊನೆವರೆಗೂ ವಿಡಿಯೋ ನೋಡಿ ಅಷ್ಟೇ. ನಾವು ಡೌನ್ ಬಂದ್ರೆ ಇಲ್ಲಿ ನೋಡಬಹುದು, ಹಿಂದೆಲ್ಲಾನು ಕೂಡ ಫೋರ್ ಪಾಯಿಂಟ್ ಫೈವ್ ನೇ ಕಂಟಿನ್ಯೂ ಮಾಡಿತ್ತು. ಇನ್ನು ಇಲ್ಲಿ ವ್ಯೂ ಮೋರ್ ಕೊಟ್ರೆ ಇನ್ನೂ ತುಂಬಾ ಇದೆ. ಎರಡ್ ಸಾವಿರದ ಹತ್ತೊಂಬತ್ತರಿಂದ ಕೂಡ ರೇಟ್ ಕಟ್ ಮಾಡಿರ್ಲಿಲ್ಲ, ರೇಟ್ ಹೈಕ್ ಮಾಡ್ತಾನೆ ಬಂದಿತ್ತು. So for the first time rate cut ಆಗಿದೆ ಫೋರ್ ಪಾಯಿಂಟ್ ಫೈವ್ ಇಂದ ಫೋರ್ ಪಾಯಿಂಟ್ ಟೂ ಫೈವ್ ಗೆ. ಹಾಗಾದ್ರೆ ಇದು I T sector ನ ಮೇಲೆ ಯಾಕೆ ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ, ಅದನ್ನ ನೋಡೋದಕ್ಕೆ ಮುಂಚೆ ನಾವು ಸ್ಟಾಕ್ ಗಳ ಪರ್ಫಾರ್ಮೆನ್ಸ್ ಅನ್ನ ಒಂದ್ಸಲ ನೋಡ್ಕೊಂಡು ಬರೋಣ. ನಂತರ ಹೇಗೆ ಇಂಪ್ಯಾಕ್ಟ್ ಮಾಡಬಹುದು ಅನ್ನೋದನ್ನ ನಾನು ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಗೆಳೆಯರು, ನೋಡಬಹುದು, ಟಿ ಸಿ ಎಸ್ ಇವತ್ತಿನ performance two point three nine percent positive performance. ಇದು ಪರ್ಸೆಂಟೇಜ್ ಟರ್ಮ್ ಅಲ್ಲಿ two point three nine, but eighty nine rupees. ಹಾಗೆ ಇವೆಲ್ಲ ಬ್ಲೂ ಚಿಪ್ ಕಂಪನಿಗಳು, ಲಾರ್ಜ್ ಕ್ಯಾಪ್ ಕಂಪನೀಸ್. ದೊಡ್ಡ ಮಟ್ಟದ ರ್ಯಾಲಿ ಬರೋದಿಲ್ಲ, ಕೆಲವೇ ಕೆಲವು ಸಮಯಗಳಲ್ಲಿ ಬರುತ್ತೆ. ಅದನ್ನು ನಾನು ಈಗಾಗಲೇ ಸಾಕಷ್ಟು ಸಲ ಹೇಳಿದ್ದೀನಿ. ನೋಡಬಹುದು ಮಾರ್ಕೆಟ್ ಕ್ಯಾಪ್ ಅನ್ನ, ನಿಯರ್ಲಿ ಹದಿನಾಲ್ಕು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇದೆ. ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಒನ್ ಇಯರ್ ಅಲ್ಲಿ ಸೆವೆಂಟೀನ್ ಪರ್ಸೆಂಟ್ ಇದೆ. Not bad, ಒಳ್ಳೆ ರಿಟರ್ನ್ಸ್ ಅಂತಾನೆ ಹೇಳ್ಬೋದು. ಬ್ಲೂ ಚಿಪ್ ಕಂಪನಿಗಳಲ್ಲಿ ತುಂಬಾ ಜಾಸ್ತಿ ರಿಟರ್ನ್ಸ್ ಸಿಗೋದಿಲ್ಲ, ಸೆವೆಂಟೀನ್, ಟ್ವೆಂಟಿ, ತರ್ಟಿ ಈ ರೀತಿ ರಿಟರ್ನ್ಸ್ ಇರುತ್ತೆ. ಹಾಗೆ ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ನೋಡಬಹುದು, ಸೆವೆಂಟಿ ಫೈವ್ ಪರ್ಸೆಂಟ್. ನಾನು ಈ ಹಿಂದೆ ಹೇಳಿದ್ದೀನಿ, ಬ್ಲೂ ಚಿಪ್ ಕಂಪನಿಗಳಲ್ಲಿ ನೀವು ಫೈವ್ ಇಯರ್ಸ್ ಅಲ್ಲಿ ಡಬಲ್ ಟಾರ್ಗೆಟ್ ಅಷ್ಟೇ ಇಟ್ಕೊಳ್ಬೇಕು. ಅದಕ್ಕಿಂತ ಜಾಸ್ತಿ ಸಿಗ್ತಾ ಎಂಜಾಯ್ ಮಾಡಬೇಕು. ಅದಕ್ಕಿಂತ ಕಡಿಮೆ ಸಿಕ್ಕರು ಕೂಡ it's okay, ಮುಂದಿನ ದಿನಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ ವೈಟ್ ಮಾಡಬೇಕಾಗುತ್ತೆ. ಹಾಗೆ ಇಲ್ಲಿ ಇಂಪಾರ್ಟೆಂಟ್ ಪಾಯಿಂಟ್ ನೋಡಬಹುದು, ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಕೂಡ ಕಂಪನಿ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಬಂದೇ ಇಲ್ಲ. Two point five three percent negative ಇದೆ ಎರಡ್ ಸಾವಿರದ ಇಪ್ಪತ್ತೊಂದರ ಹೈಯಿಂದ. ಅದಕ್ಕೆ ಮುಂಚೆ ನೋಡಬಹುದು, ಇಪ್ಪತ್ಮೂರು ಇಪ್ಪತ್ನಾಲ್ಕು ಪರ್ಸೆಂಟ್ ಡೌನ್ ಆಗಿತ್ತು. ಈಗ ಒಂದಷ್ಟು ರಿಕವರಿ ಆಗಿದೆ. ಈ ರೀತಿ ಪರ್ಫಾರ್ಮೆನ್ಸ್ ಬಂದಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ ಟಿ ಸಿ ಎಸ್ ಅಲ್ಲಿ. ಒಂದು ಬ್ಲೂ ಚಿಪ್ ಕಂಪನಿ, ತುಂಬಾ ಜನ ಕಣ್ಮುಚ್ಕೊಂಡು ಇನ್ವೆಸ್ಟ್ ಮಾಡ್ತಾರೆ ಈ ತರದ ಕಂಪನಿಗಳಲ್ಲಿ. ಯಾಕಂದ್ರೆ ಲಾಸ್ ಮಾಡುವಂತ ಚಾನ್ಸಸ್ ಕಡಿಮೆ. ಇಲ್ಲಿ ಒಂದು ಸೇಫ್ಟಿ ನೆಟ್ ಇರುತ್ತೆ. ಬಟ್ ಮಾರ್ಕೆಟ್ ಅಂದ್ಮೇಲೆ ಅಲ್ಪ ಸ್ವಲ್ಪ ರಿಸ್ಕ್ ಇದ್ದೇ ಇರುತ್ತೆ. ಅದನ್ನು ಕೂಡ ನಾವು ಅರ್ಥ ಮಾಡ್ಕೊಳ್ಬೇಕು. ನಂತರ ಇನ್ಫೋಸಿಸ್. ಇನ್ಫೋಸಿಸ್ ಅಲ್ಲಿ ನೋಡಬಹುದು, ತ್ರೀ ಪರ್ಸೆಂಟ್ ರ್ಯಾಲಿ ಇವತ್ತು ಕಂಡು ಬಂದಿದೆ. ನಂತರ ಮಾರ್ಕೆಟ್ ಕ್ಯಾಪ್ ನೋಡಬಹುದು, ಆರು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಒನ್ ಇಯರ್ ಪರ್ಫಾರ್ಮೆನ್ಸ್ ಹದಿನಾಲ್ಕು ಪರ್ಸೆಂಟ್, ಫೈವ್ ಇಯರ್ಸ್ ಅಲ್ಲಿ ನೋಡಬಹುದು ನೈಂಟಿ ನೈನ್ ಪರ್ಸೆಂಟ್. ಇಲ್ಲೂ ಕೂಡ ಎರಡ್ ಸಾವಿರದ ಇಪ್ಪತ್ತೆರಡರ ಜನವರಿಯಿಂದ ಮೂವತ್ತೈದು ಪರ್ಸೆಂಟ್ ಡೌನ್ ಆಗಿತ್ತು. ಈಗಲೂ ಕೂಡ ನೋಡಬಹುದು, ಇಪ್ಪತ್ಮೂರು ಪರ್ಸೆಂಟ್ ಡೌನ್ ಅಲ್ಲೇ ಇದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಚೆನ್ನಾಗಿದೆ ಪರ್ಫಾರ್ಮೆನ್ಸ್. ಎರಡ್ ಸಾವಿರದ ಇಪ್ಪತ್ತೆರಡರ ನಂತರ ಸ್ವಲ್ಪ ಕರೆಕ್ಷನ್ ಬಂದಿದೆ. ನಂತರ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಎಚ್ ಸಿ ಎಲ್ ಟೆಕ್. ಇಲ್ಲೂ ಕೂಡ ನೋಡಬಹುದು, ನಿಯರ್ಲಿ ಫೋರ್ ಪರ್ಸೆಂಟ್ ರ್ಯಾಲಿ. ಮೂರು ಪಾಯಿಂಟ್ ಏಳು ಎಂಟು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಒನ್ ಇಯರ್ ಪರ್ಫಾರ್ಮೆನ್ಸ್ ಇಲ್ಲಿ ಇಪ್ಪತ್ಮೂರು ಪರ್ಸೆಂಟ್. ಹಾಗೆ ಫೈವ್ ಇಯರ್ಸ್ ಅಲ್ಲಿ ಪರ್ಫಾರ್ಮೆನ್ಸ್ ನೋಡಬಹುದು, ಒನ್ ಫಿಫ್ಟಿ ಏಟ್ ಪರ್ಸೆಂಟ್. ಸ್ವಲ್ಪ ಮಟ್ಟಿಗೆ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ ಫೈವ್ ಇಯರ್ಸ್ ಅಲ್ಲಿ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ನೋಡಬಹುದು. ಈ ರೀತಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿರುವಂತಹ ಕಂಪನಿ. ನಂತರ ವಿಪ್ರೋ. ವಿಪ್ರೋದ ಪರ್ಫಾರ್ಮೆನ್ಸ್ ನೋಡಬಹುದು, two point two four percent. ಹಾಗೆ ಎರಡು ಪಾಯಿಂಟ್ ನಾಲ್ಕು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಒನ್ ಇಯರ್ ಪರ್ಫಾರ್ಮೆನ್ಸ್ ನೋಡಬಹುದು ಹದಿನಾಲ್ಕು ಪರ್ಸೆಂಟ್. ಹಾಗೆ ಫೈವ್ ಇಯರ್ಸ್ ಅಲ್ಲಿ ಫಿಫ್ಟಿ ಸಿಕ್ಸ್ ಪರ್ಸೆಂಟ್. ಇಲ್ಲೂ ಕೂಡ ನೋಡಬಹುದು, ಜಾಸ್ತಿನೇ ಡೌನ್ ಆಗಿತ್ತು ಈ ಸ್ಟಾಕ್, ಫಿಫ್ಟಿ ಪರ್ಸೆಂಟ್ ನಿಯರ್ಲಿ. ನಂತರ ಒಂದಷ್ಟು ರಿಕವರಿ ಆಗಿದೆ. ಈಗಲೂ ಕೂಡ ತರ್ಟಿ ಫೈವ್ ಪರ್ಸೆಂಟ್ ಡೌನ್ ಅಲ್ಲೇ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು. ಈ ರೀತಿ ಪರ್ಫಾರ್ಮ್ ಮಾಡಿರುವಂತಹ ಕಂಪನಿ. ನಂತರ ನೆಕ್ಸ್ಟ್ ಸ್ಟಾಕ್ಗೆ ಬರೋದಾದ್ರೆ ಎಲ್ ಟಿ ಐ ಮೈಂಡ್ಟ್ರಿ. ಇಲ್ಲೂ ಕೂಡ ನೋಡಬಹುದು, nearly three percent positive performance ಇದೆ. ಒನ್ ಇಯರ್ ಅಲ್ಲಿ ಫ್ಲಾಟ್ ಇದೆ. ಹಾಗೆ ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಕೂಡ ನೋಡಬಹುದು, ನೈನ್ ಪರ್ಸೆಂಟ್. ಇಲ್ಲಿ ಚಾರ್ಟ್ ಅವೈಲೇಬಲ್ ಇಲ್ಲ, ಮರ್ಜರ್ನ ನಂತರ ಚಾರ್ಟ್ ಅಡ್ಜಸ್ಟ್ ಆಗಿದೆ, ಹಾಗಾಗಿ ಫುಲ್ ಚಾರ್ಟ್ ಅವೈಲೇಬಲ್ ಇಲ್ಲ. ಇದರ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು, one point three nine lakh crore market cap ಇರುವಂತಹ ಕಂಪನಿ. ನೆಕ್ಸ್ಟ್ ಟೆಕ್ ಮಹೀಂದ್ರದಲ್ಲಿ ನಾಲ್ಕೂವರೆ ಪರ್ಸೆಂಟ್ ನಿಯರ್ಲಿ ಸ್ಟಾಕ್ ಅಲ್ಲಿ ರ್ಯಾಲಿ ಬಂದಿದೆ. One point two nine lakh crore market cap ಇರುವಂತಹ ಕಂಪನಿ. ಒನ್ ಇಯರ್ ಅಲ್ಲಿ ಪರ್ಫಾರ್ಮೆನ್ಸ್ ಟ್ವೆಂಟಿ ಪರ್ಸೆಂಟ್, ಹಾಗೆ ಫೈವ್ ಇಯರ್ಸ್ ಅಲ್ಲಿ seventy six percent maximum performance ಕೂಡ ನೋಡಬಹುದು. ಈ ರೀತಿ ಪರ್ಫಾರ್ಮ್ ಮಾಡಿರುವಂತಹ ಕಂಪನಿ. ನಂತರ ಪರ್ಸಿಸ್ಟೆಂಟ್ ಸಿಸ್ಟಮ್ ಮೂರುವರೆ ಪರ್ಸೆಂಟ್ ರ್ಯಾಲಿ ಇವತ್ತು, ಒನ್ ಇಯರ್ ಅಲ್ಲಿ ಫಾರ್ಟಿ ಸೆವೆನ್ ಪರ್ಸೆಂಟ್. ಇತ್ತೀಚಿನ ಸ್ಟಾಕ್ ಸ್ಪ್ಲಿಟ್ ಕಾರಣಕ್ಕೆ ಅಡ್ಜಸ್ಟ್ಮೆಂಟ್ ಆಗಿದೆ. Five years performance thousand one zero eight, ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ನೋಡಬಹುದು. ತುಂಬಾ ಚೆನ್ನಾಗಿದೆ ಪರ್ಫಾರ್ಮೆನ್ಸ್ ಪರ್ಸಿಸ್ಟೆಂಟ್ ಸಿಸ್ಟಮ್ ಅಲ್ಲಿ. ಇವತ್ತು ಕೂಡ ಒಳ್ಳೆ ರಿಯಾಕ್ಷನ್ ಬಂದಿದೆ. ನಂತರ ಎಂಫಸಿಸ್, ಇಲ್ಲೂ ಕೂಡ ನೋಡಬಹುದು, three point three percent, one year ಅಲ್ಲಿ ಟ್ವೆಂಟಿ ಸೆವೆನ್ ಪರ್ಸೆಂಟ್, ಹಾಗೆ ಫೈವ್ ಇಯರ್ಸ್ ಅಲ್ಲಿ one fifty five percent maximum performance ಕೂಡ ನೋಡಬಹುದು. ಈ ರೀತಿ ಪರ್ಫಾರ್ಮ್ ಮಾಡಿರುವಂತಹ ಕಂಪನಿ, ನಲವತ್ತಾರು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ನಂತರ ಕೋಫೋರ್ಜ್ ಇವತ್ತು one point six nine percent positive, ಹಾಗೆ ಮಾರ್ಕೆಟ್ ಕ್ಯಾಪ್ ನೋಡಬಹುದು, ಮೂವತ್ತೆರಡು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಫೈವ್ ಇಯರ್ಸ್ ಅಲ್ಲಿ two ninety five percent, one year ಅಲ್ಲಿ ನೋಡಬಹುದು ಹದಿನೇಳು ಪರ್ಸೆಂಟ್ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ನಂತರ ಬರೋದಾದ್ರೆ ಎಲ್ ಟಿ ಟಿ ಎಸ್, ಇದರ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು, ನಲವತ್ತೊಂಬತ್ತು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಒನ್ ಇಯರ್ ಅಲ್ಲಿ ಟ್ವೆಂಟಿ ಒನ್ ಪರ್ಸೆಂಟ್ ಪಾಸಿಟಿವ್ ಇದೆ, ಫೈವ್ ಇಯರ್ಸ್ ಅಲ್ಲಿ ಒನ್ ಸೆವೆಂಟಿ ನೈನ್ ಪರ್ಸೆಂಟ್, ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಇಲ್ಲೂ ಕೂಡ ನೋಡಬಹುದು ಕರೆಕ್ಷನ್ ಯಾವ ರೀತಿ ಬಂದಿತ್ತು ಅಂತ. ನಂತರ ಒಂದಷ್ಟು ರಿಕವರಿ ಕೂಡ ಸ್ಟಾಕ್ ಅಲ್ಲಿ ಬಂದಿದೆ, ಈಗ ಹದಿನೆಂಟು ಹತ್ತೊಂಬತ್ತು ಪರ್ಸೆಂಟ್ ಡೌನ್ ಇದೆ. ಹಾಗಾದ್ರೆ ಈ ರೀತಿ ಒಂದೇ ದಿನ ಎಲ್ಲ ಪರ್ಫಾರ್ಮೆನ್ಸ್ ಚೆನ್ನಾಗಿರ್ಲಿಕ್ಕೆ ಕಾರಣ ಅಂತೂ ಎರಡನ್ನ ನೋಡಿದ್ವಿ, ಮೂರನೇ ಕಾರಣನೂ ಕೂಡ ನೋಡಿದ್ವಿ. ನಾಳೆ ಕೂಡ ಒಳ್ಳೆ ರಿಯಾಕ್ಷನ್ ಈ ಸ್ಟಾಕ್ ಗಳಲ್ಲಿ ಇರಬಹುದು. ಹಾಗಾದ್ರೆ ಯಾಕೆ E C B rate cut ಮಾಡೋದಕ್ಕೂ ಈ ಸ್ಟಾಕ್ ಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ಲಿಕ್ಕೂ ಕಾರಣ ಏನು, ಅದನ್ನ ನೋಡೋಣ. ಅದೇನಂತಂದ್ರೆ ಈ ಕಂಪನಿಗಳ ಬಿಸ್ನೆಸ್ ಯುರೋಪ್ ಅಲ್ಲಿ ನಡೆಯುತ್ತೆ. ನಾವು ಒಂದು ಉದಾಹರಣೆಯನ್ನ ನೋಡೋದಾದ್ರೆ, ನಾನೀಗ ಸ್ಕ್ರೀನರ್ ಅಲ್ಲಿ ಟಿ ಸಿ ಎಸ್ ಅನ್ನ ಓಪನ್ ಮಾಡಿದೀನಿ. ಇಲ್ಲಿ ಕೆಳಗಡೆ ಸ್ಕ್ರಾಲ್ ಮಾಡಿದ್ರೆ ಕೀ ಪಾಯಿಂಟ್ಸ್ ಅಲ್ಲಿ ರೀಡ್ ಮೋರ್ ಬರುತ್ತೆ. ಸೊ ಈ ರೀಡ್ ಮೋರ್ ಕ್ಲಿಕ್ ಮಾಡಿದ್ರೆ ಕೆಳಗಡೆ ಸ್ಕ್ರಾಲ್ ಮಾಡ್ತಾ ಹೋದ್ರೆ ರೆವಿನ್ಯೂ ಬ್ರೇಕಪ್ ಇದೆ, ಯಾವ್ಯಾವ ಸೆಗ್ಮೆಂಟ್ ಅಲ್ಲಿ ಯಾವ ರೀತಿ ರೆವಿನ್ಯೂ ಬಂದಿದೆ ಅಂತ. ಹಾಗೆ ಪ್ರಾಡಕ್ಟ್ ಅಂಡ್ ಪ್ಲಾಟ್ಫಾರ್ಮ್ಸ್ ಇದೆ. ನಂತರ ಕಂಪನಿ ಬಗ್ಗೆ ಒಂದಷ್ಟು ಮಾಹಿತಿ ಇರುತ್ತೆ. ಜಿಯೋಗ್ರಫಿಕಲ್ ಕಾನ್ಸಂಟ್ರೇಷನ್ ಇಲ್ಲಿದೆ. ಇದು Q two F Y twenty four. ಇಲ್ಲಿ ಕಾಂಟಿನೆಂಟಲ್ ಕಾಂಟ್ರಿಬ್ಯೂಷನ್ ಇರುತ್ತೆ, ಕಂಪನಿಯ ರೆವಿನ್ಯೂಗೆ ಬಂದಿರುವಂತಹ ಕಾಂಟ್ರಿಬ್ಯೂಷನ್. ನೋಡಬಹುದು, ನಾರ್ತ್ ಅಮೆರಿಕದಿಂದ ಫಿಫ್ಟಿ ಟೂ ಪರ್ಸೆಂಟ್ ರೆವಿನ್ಯೂ ಗಳಿಸ್ತಾ ಇದೆ. ನಂತರ ಲ್ಯಾಟಿನ್ ಅಮೆರಿಕದಿಂದ ಟೂ ಪರ್ಸೆಂಟ್, ಯು ಕೆ ಇಂದ ಸೆವೆಂಟೀನ್ ಪರ್ಸೆಂಟ್ ರೆವಿನ್ಯೂ ಕಾಂಟ್ರಿಬ್ಯೂಷನ್ ಇದೆ. ನಂತರ ಯುರೋಪ್ ಇಂದ ನೋಡಬಹುದು ಫಿಫ್ಟೀನ್ ಪರ್ಸೆಂಟ್. ಅಂದ್ರೆ ಯು ಕೆ ಅಂಡ್ ಯುರೋಪ್ ಎರಡನ್ನು ನೋಡಿದ್ರೆ nearly thirty two percent revenue T C S Europe ಇಂದ ಬರ್ತಾ ಇದೆ. ಯಾಕಂದ್ರೆ ಯು ಕೆ ಕೂಡ ಯುರೋಪ್ ಅಲ್ಲೇ ಬರೋದು. ಎರಡನ್ನು ಮರ್ಜ್ ಮಾಡಿದ್ರೆ thirty two percent revenue. So more than fifty percent revenue ಅಮೆರಿಕದಿಂದ ಬರ್ತಾ ಇದೆ. ಸೊ ಇಂಡಿಯಾದಿಂದ ನೋಡಬಹುದು just five percent, Asia Pacific ಇಂದ eight percent, M E A one percent. ಅಂದ್ರೆ ಇವರ ಮೇಜರ್ ಚಂಕ್ ಬರೋದೇ ಯು ಎಸ್ ಅಂಡ್ ಯುರೋಪ್ ಇಂದ. ಸೊ ಯುರೋಪ್ ಅಲ್ಲಿ ಹಾಗೂ ಯು ಎಸ್ ಅಲ್ಲಿ ಎರಡೂ ಕಡೆ ಸ್ಲೋ ಡೌನ್ ಇತ್ತು. ಜೊತೆಗೆ ಹೈ ಇನ್ಫ್ಲೇಷನ್ ನ ಕಾರಣಕ್ಕೆ ಸೆಂಟ್ರಲ್ ಬ್ಯಾಂಕ್ ಗಳು ಇಂಟ್ರೆಸ್ಟ್ ರೇಟ್ ಅನ್ನ ಜಾಸ್ತಿ ಮಾಡ್ತಾನೆ ಹೋಗ್ತಾ ಇದ್ವು, ಕಡಿಮೆ ಮಾಡುವಂತ ನಿರ್ಧಾರವನ್ನ ಮಾಡೇ ಇರಲಿಲ್ಲ. For the first time after two thousand nineteen ಈಗ E C B point two five percent ಕಡಿಮೆ ಮಾಡಿದೆ. ಇದು I T ಸೆಕ್ಟರ್ಗೆ ಪಾಸಿಟಿವ್ ಮೊಮೆಂಟಮ್ ಅನ್ನ ತಂದು ಕೊಡುತ್ತೆ. ಯಾಕೆ ಅಂತಂದ್ರೆ ತುಂಬಾ ಕಂಪನೀಸ್ ಎಕ್ಸ್ಟ್ರಾ ಸ್ಪೆಂಡಿಂಗ್ಸ್ ಅನ್ನ ಕಡಿಮೆ ಮಾಡಿದ್ವು. ಅಂದ್ರೆ ಈಗ ಯಾವ್ದಾದ್ರು ಕಂಪನೀಸ್ ಎಕ್ಸ್ಟ್ರಾ ಸ್ಪೆಂಡಿಂಗ್ ಮಾಡ್ತಾರೆ ಅಂತಂದ್ರೆ ಯಾವಾಗ ಮಾಡ್ತಾರೆ? ತನ್ನ ಹತ್ರ ಎಕ್ಸ್ಟ್ರಾ ದುಡ್ಡಿದ್ದಾಗ ಮಾಡ್ತಾರೆ ಅಥವಾ ಇಂಟ್ರೆಸ್ಟ್ ರೇಟ್ ಕಡಿಮೆ ಇದ್ದಾಗ ಮಾಡ್ತಾರೆ. ಬ್ಯಾಂಕಿಂದ ಲೋನ್ ತಗೊಳ್ಬೇಕು ಅಂದ್ರೆ ಇಂಟ್ರೆಸ್ಟ್ ರೇಟ್ ಕಡಿಮೆ ಇರಬೇಕು. ಸೊ ಇಂಟ್ರೆಸ್ಟ್ ರೇಟ್ ಕಡಿಮೆ ಇದ್ದಾಗ ಮಾಡ್ತಾರೆ. ಅದು ಮಾರ್ಕೆಟ್ಗೆ ಲಿಕ್ವಿಡಿಟಿ ಜಾಸ್ತಿ ಮಾಡುತ್ತೆ. ಹಾಗಾಗಿ I T sector ನ ಸ್ಟಾಕ್ಗಳ ಅಂಡರ್ ಪರ್ಫಾರ್ಮೆನ್ಸ್ಗೆ ಮೇಜರ್ ಆಗಿ ಕಾಂಟ್ರಿಬ್ಯೂಟ್ ಮಾಡಿದ್ದು ಇದೆ. ಯಾವೆಲ್ಲ ಕಂಪನಿಗಳು ಇಂಡಿಯಾ ಕಾನ್ಸಂಟ್ರೇಟೆಡ್ ಬಿಸ್ನೆಸ್ ಇದೆಯೋ I T business ಅಲ್ಲೇನ, ಅವುಗಳು ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದ್ದಾವೆ. ನೀವು ಬೇಕಿದ್ರೆ small cap I T companies check ಮಾಡಿ. ಬಟ್ ಯಾವೆಲ್ಲ ಕಂಪನಿಗಳು ಯುರೋಪ್ ಅಂಡ್ ಯು ಕೆ ಇಂದ, ಸಾರಿ, ಯು ಎಸ್ ಇಂದ ರೆವಿನ್ಯೂ ಜಾಸ್ತಿ ಕಾಂಟ್ರಿಬ್ಯೂಷನ್ ಇತ್ತು, ಆ ಕಂಪನಿಗಳು ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದಾವೆ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ಟಿ ಸಿ ಎಸ್. ಹಾಗೂ ನೀವು ಇನ್ಫೋಸಿಸ್ ಚೆಕ್ ಮಾಡಿ, ಒಂದ್ಸಲ ಚೆಕ್ ಮಾಡ್ಬಿಡೋಣ ಅದನ್ನು ಕೂಡ. ಸೊ ಅಲ್ಲಿ ನಿಮ್ಗೆ ಇನ್ನೂ ಕ್ಲಿಯರ್ ಪಿಕ್ಚರ್ ಸಿಗುತ್ತೆ. ಸೊ ನೋಡ್ಬೋದು, ಇಲ್ಲಿ ನಾನು ಇನ್ಫೋಸಿಸ್ ಸರ್ಚ್ ಮಾಡ್ತಾ ಇದ್ದೀನಿ. ಸೊ ಇನ್ಫೋಸಿಸ್ ಸರ್ಚ್ ಮಾಡಿದ್ರೆ ಅಗೇನ್ ಇಲ್ಲಿ ಡೌನ್ ಬಂದ್ರೆ ರೀಡ್ ಮೋರ್ ಕೊಟ್ರೆ, ಸೊ ಇಲ್ಲಿ ಡೌನ್ಗೆ ಸ್ಕ್ರೋಲ್ ಮಾಡಿದ್ರೆ ಸೊ ನೋಡ್ಬೋದು, geographic wise North America sixty two percent, Europe twenty five percent. So twenty five percent revenue Europe ಇಂದ ಬರ್ತಾ ಇದೆ. ಹಾಗೆ ಈ I T ಕಂಪನಿಗಳಿಗೆ ಇನ್ನೂ ಒಳ್ಳೆ ನ್ಯೂಸ್ ಅಂತಂದ್ರೆ ಯಾವಾಗ ಫೆಡರಲ್ ರಿಸರ್ವ್ ಇಂಟ್ರೆಸ್ಟ್ ರೇಟ್ ಅನ್ನ ಕಡಿಮೆ ಮಾಡ್ಲಿಕ್ಕೆ ಶುರು ಮಾಡುತ್ತೋ ಆಗ ಇನ್ನೂ ಒಳ್ಳೆ ಬಿಗ್ ಪಾಸಿಟಿವ್ ನ್ಯೂಸ್ ಆಗುತ್ತೆ. ಯಾಕೆಂತಂದ್ರೆ ಅಮೆರಿಕದಿಂದ ನೋಡಬಹುದು, ಇದು ಸಿಕ್ಸ್ಟಿ ಟೂ ಪರ್ಸೆಂಟ್. ನಾವು ಟಿ ಸಿ ಎಸ್ ನೋಡಿದ್ವಿ, ಫಿಫ್ಟಿ ಟೂ ಪರ್ಸೆಂಟ್ ಇತ್ತು. ಸೊ ಇವುಗಳ ಮೇಜರ್ ರೆವೆನ್ಯೂ ಬರೋದೇ ಅಮೆರಿಕದಿಂದ ಆಗಿರೋದ್ರಿಂದ ಒನ್ಸ್ ಫೆಡರಲ್ ರಿಸರ್ವ್ ಸ್ಟಾರ್ಟ್ ಮಾಡ್ತು ರೇಟ್ ಕಟ್ ಅಂತಂದ್ರೆ ಅದು ಇನ್ನೂ ಬಿಗ್ ಪಾಸಿಟಿವ್ ಪಾಯಿಂಟ್ ಆಗುತ್ತೆ. ಈಗ ಇ ಸಿ ಬಿ ಶುರು ಮಾಡಿದೆ. So maybe sooner or later Federal Reserve ಕೂಡ ಶುರು ಮಾಡುತ್ತೆ. ಮೇ ಬಿ ನೆಕ್ಸ್ಟ್ ಮೀಟಿಂಗ್ ಅಲ್ಲಿ ಮಾಡ್ಬೋದು ಅಥವಾ ಇನ್ನೊಂದೆರಡು ತಿಂಗಳು ಬಿಟ್ ಮಾಡ್ಬೋದು. ಬಟ್ ಒಂದಲ್ಲ ಒಂದಿನ ಮಾಡೇ ಮಾಡ್ತಾರೆ. ಅಲ್ಲಿವರೆಗೂ ಕೂಡ ನಾವು ವೆಯ್ಟ್ ಮಾಡಬೇಕಾಗುತ್ತೆ. ಹಾಗೆ ತುಂಬಾ ಜನ ಕೇಳುವಂತ ಪ್ರಶ್ನೆ, I T stock ಗಳಲ್ಲಿ ಈಗ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ಬೋದಾ ಅಂತ. ಸೊ ನಾನೇನೀಗ ಕವರ್ ಮಾಡಿದೆ ಎಲ್ಲ I T ಕಂಪನಿಗಳು ಕೂಡ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನಿಗಳು. ಫಾರ್ ಟೈಮ್ ಬೀಯಿಂಗ್ ಎಲ್ಲನೂ ಕೂಡ ಸ್ಟ್ರಗಲ್ ಮಾಡ್ತಿದ್ವು. ಕಾರಣನೇ ಇನ್ಫ್ಲೇಷನ್. ಸೊ ಇನ್ಫ್ಲೇಷನ್ ಜಾಸ್ತಿ ಇದ್ದ ಕಾರಣಕ್ಕೆ ಇಂಟ್ರೆಸ್ಟ್ ರೇಟ್ ಜಾಸ್ತಿ ಆಯ್ತು. ಇಂಟ್ರೆಸ್ಟ್ ರೇಟ್ ಜಾಸ್ತಿ ಇದ್ದಾಗ ಯೂಶುವಲಿ ಕಂಪನೀಸ್ ಎಕ್ಸ್ಟ್ರಾ ಬರ್ಡನ್ ಅನ್ನ ತಗೊಳಕ್ಕೆ ಇಷ್ಟಪಡೋದಿಲ್ಲ. ಹಾಗಾಗಿ ಎಕ್ಸ್ಟ್ರಾ ಖರ್ಚು ಮಾಡೋದಿಲ್ಲ. ನಮ್ಗೆ ಏನಾದ್ರೂ ಒಂದು ಸಾಫ್ಟ್ವೇರ್ ಬೇಕಿತ್ತು ಅಂದ್ರೂ ನಾವು ಒಂದಷ್ಟು ದಿನ ಮುಂದಕ್ಕೆ ಹಾಕ್ತಿವಿ. ಸೊ ಅದೇ ರೀತಿ ಡೆವಲಪ್ಮೆಂಟ್ಸ್ I T sector ಅಲ್ಲಿ ಕಂಡು ಬಂದಿತ್ತು ಲಾಸ್ಟ್ ಎರಡು ಎರಡೂವರೆ ವರ್ಷ. ಸೊ ಒನ್ಸ್ ಇಂಟ್ರೆಸ್ಟ್ ರೇಟ್ ಕಡಿಮೆ ಆಗ್ಲಿಕ್ಕೆ ಶುರುವಾಯ್ತು ಅಂತಂದ್ರೆ ಈ ಕಂಪನಿಗಳಲ್ಲಿ ನಾವು ಒಳ್ಳೆ ಕಮ್ ಬ್ಯಾಕ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು. ಸೊ ಅದೇ ಕಾರಣಕ್ಕೆ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಈ ಸ್ಟಾಕ್ ಗಳಲ್ಲಿ ಕಂಡು ಬಂದಿರೋದು. ಸೊ ಮೇಜರ್ ಆಗಿ ಮಾರ್ಕೆಟ್ ಸೆಂಟಿಮೆಂಟ್ ಬದಲಾಗ್ತಿರೋದು ನಮ್ಮ ಇಂಡಿಯನ್ ಮಾರ್ಕೆಟ್ ಅಲ್ಲಿ, ಅದು ಕೂಡ ಪಾಸಿಟಿವ್ ರೋಲ್ ಅನ್ನ ಪ್ಲೇ ಮಾಡಿದೆ. ನಂತರ ಎಕ್ಸ್ಪೆಕ್ಟೇಷನ್ ಇತ್ತು, ನಾನು ಭಾನುವಾರದ ವಿಡಿಯೋದಲ್ಲೇ ಕವರ್ ಮಾಡಿದ್ದೆ, may be E C B interest rate ಕಡಿಮೆ ಮಾಡಬಹುದು ಅಂತ. ಸೊ ಅದೇ ರೀತಿ ಕಡಿಮೆ ಆಗಿದೆ. ನಾಳೆ ಕೂಡ I T sector ನ ಸ್ಟಾಕ್ ಗಳನ್ನ ನಿಮ್ಮ ಫೋಕಸ್ ಅಲ್ಲಿ ಇಟ್ಟಿರಿ. ಈ ನ್ಯೂಸ್ ನ ಕಾರಣಕ್ಕೆ ಇನ್ನೂ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟರು ಕೊಡಬಹುದು. ಹಾಗಂತ ನೆಗೆಟಿವ್ ಪರ್ಫಾರ್ಮೆನ್ಸ್ ಬಂತು ಅಂದ ತಕ್ಷಣ ನಾವು ಹೆದರ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. Patience is the key to success in stock market. ಇದನ್ನ ಅರ್ಥ ಮಾಡ್ಕೊಂಡು ನಾವು ಪೇಷನ್ಸ್ ಇಂದ ಕಾಯ್ಬೇಕಾಗುತ್ತೆ. ಹಾಗೆ ಈಗ ಬೈಯಿಂಗ್ ಮಾಡಬಹುದಾ ಅಂತ ಕೂಡ ಸಾಕಷ್ಟು ಪ್ರಶ್ನೆಗಳು ಬರುತ್ತೆ. ಸೊ ಆ ಪ್ರಶ್ನೆಗಳಿಗೆ ನಾನು ಯಾವಾಗ್ಲೂ ಉತ್ತರ ಕೊಡ್ತಾ ಇರ್ತೀನಿ. ನಿಮ್ಮ ವಿಷನ್ ಲಾಂಗ್ ಟರ್ಮ್ ಆಗಿದ್ರೆ, ಮಿನಿಮಮ್ ಫೈವ್ ಇಯರ್ಸ್ ಹೋಲ್ಡ್ ಮಾಡುವಂತ ನಿರ್ಧಾರ ನಿಮ್ದಾದ್ರೆ, ಮುಂದಿನ ದಿನಗಳಲ್ಲಿ ಸ್ಟಾಕ್ ಗಳು ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದ್ವು, ನೀವು ಬೈ ಮಾಡಿರುವಂತ ಲೆವೆಲ್ ಇಂದ ಇನ್ನೂ ಕೆಳಗಡೆ ಹೋದ್ರು ಕೂಡ, ನೆಗೆಟಿವ್ ಅಲ್ಲಿ ಇದ್ರು ಕೂಡ ಹೋಲ್ಡ್ ಮಾಡುವಂತ ಪೇಷನ್ಸ್ ಇದ್ರೆ ಖಂಡಿತ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತ ಸ್ಟಾಕ್ ಗಳನ್ನ ಬೈ ಮಾಡಬಹುದು. ಅದರಲ್ಲಿ ಯಾವುದೇ ರೀತಿ ಕ್ವಶನ್ ಮಾರ್ಕ್ ಇಲ್ಲ. ಬಟ್ ಲಾಂಗ್ ಟರ್ಮ್ ವಿಷನ್ ಇಟ್ಕೊಂಡು, ಶಾರ್ಟ್ ಟರ್ಮ್ ಅಲ್ಲಿ ಏನಾಗುತ್ತೆ ಗೊತ್ತಿಲ್ಲ. ಯಾಕಂದ್ರೆ ಇವತ್ತಂತೂ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ.
ನಾಳೆ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೋ ಯಾರಿಗೂ ಗೊತ್ತಿರೋದಿಲ್ಲ. ಹಾಗಾಗಿ ಇವೆಲ್ಲನೂ ಕೂಡ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ companies for time being struggle ಮಾಡ್ತಿದ್ದಾವೆ. ಅದಕ್ಕೆ ಕಾರಣಗಳು ಕೂಡ ಇದೆ. ಅದು ಓವರ್ ಆಲ್ ಸೆಕ್ಟರ್ ನ ಮೇಲೆ ಇಂಪ್ಯಾಕ್ಟ್ ಮಾಡಿದೆ, not only particular stock. ಬರೀ ಟಿ ಸಿ ಎಸ್ ಮಾತ್ರ ಡೌನ್ ಆಗಿಲ್ಲ, ಎಲ್ಲ ಸ್ಟಾಕ್ ಗಳು ಕೂಡ ಡೌನ್ ಆಗಿದಾವೆ. ಹಾಗಾಗಿ ಇದು ಸೆಕ್ಟರ್ ಮೇಲೆ ಇರುವಂತ ಹೊರೆ. ಹಾಗಾಗಿ ಇಂತಹ ಸಮಯದಲ್ಲಿ ನಾವು ಭಯ ಪಡುವಂತ ಅವಶ್ಯಕತೆ ಇಲ್ಲ. ಫಾರ್ ಎಕ್ಸಾಂಪಲ್, ಎಲ್ಲ ಸ್ಟಾಕ್ಗಳು ಚೆನ್ನಾಗಿ ಪರ್ಫಾರ್ಮ್ ಮಾಡ್ತವೆ, ಬರೀ ಟಿ ಸಿ ಎಸ್ ಮಾತ್ರ ಕೆಳಗಡೆ ಹೋಗ್ತಿದೆ ಅಂದ್ರೆ ಅಲ್ಲಿ ಏನಾದ್ರು ಸಮಥಿಂಗ್ ರಾಂಗ್ ಅಂತ ಅಂದ್ಕೊಳ್ಬೇಕು. ಇಲ್ಲ ಓವರ್ ಆಲ್ ಸೆಕ್ಟರೇ ಅಂಡರ್ ಪರ್ಫಾರ್ಮ್ ಮಾಡ್ತಿದೆ ಅಂದಾಗ ನಾವು ಭಯ ಪಡುವಂತ ಅವಶ್ಯಕತೆ ಏನಿರೋದಿಲ್ಲ. ಲಾಂಗ್ ಟರ್ಮ್ಗೆ ಹೋಲ್ಡ್ ಮಾಡಬೇಕಾಗುತ್ತೆ. ಆ ರೀತಿ ನಿರ್ಧಾರ ನೀವು ಮಾಡೋದಾದ್ರೆ ಖಂಡಿತ ಕಂಪನಿಗಳನ್ನ ಸ್ಟಡಿ ಮಾಡಿ ಡಿಸೈಡ್ ಮಾಡ್ಬೋದು, ಇಲ್ಲ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡ್ಬೋದು. ಸೊ ಶಾರ್ಟ್ ಟರ್ಮ್ ಅಲ್ಲಿ ಏನ್ ಬೇಕಾದ್ರೂ ಆಗ್ಬೋದು. ಹಾಗಾಗಿ ಲಾಂಗ್ ಟರ್ಮ್ಗೆ ಟಾರ್ಗೆಟ್ ಮಾಡಿ ಇನ್ವೆಸ್ಟ್ ಮಾಡಿ, ಖಂಡಿತ ಒಳ್ಳೆ ಸ್ಟಾಕ್ಗಳಲ್ಲಿ ಒಳ್ಳೆ ರಿಟರ್ನ್ಸ್ ಅನ್ನ ನಾವು ಗಳಿಸಬಹುದು. ಸೊ ನೋಡೋಣ ನಾಳೆ ಯಾವ ರೀತಿ ಪರ್ಫಾರ್ಮೆನ್ಸ್ I T stock ಗಳಲ್ಲಿ ಬರುತ್ತೆ ಅಂತ. ಸರಿ ಗೆಳೆಯರೆ, ಮೇ ಬಿ ಸ್ವಲ್ಪ ಬ್ಯಾಕ್ ಗ್ರೌಂಡ್ ಅಲ್ಲಿ ಇವತ್ತು ನಾಯ್ಸ್ ಕೇಳಿ ಬಂದಿರಬಹುದು, ಕಾರಣ ಹೊರಗಡೆ ಭರ್ಜರಿ ಮಳೆ ಬರ್ತಾ ಇದೆ. ಸೊ ಹಾಗಾಗಿ ಡಿಸ್ಟರ್ಬೆನ್ಸ್ ಆಗಿರ್ಬೋದು. ಇಂಥ ಸನ್ನಿವೇಶಗಳನ್ನ ಅಡ್ಜಸ್ಟ್ ಮಾಡ್ಕೋಬೇಕು, ಮಳೆ ಬಂದ್ರೆ ತಾನೇ ನಮ್ಮ ಜೀವನ. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.